ನಾನು ಅದನ್ನು ಹೇಳುವಂಥದ್ದು, ಈ ಎಲ್ರಿಗೂ 2000 ರೂಪಾಯಿ ಸಿಕ್ಕಿದರೆ ಒಂದು ಸರಕಾರಿ ಅಧಿಕಾರಿಗೆ ಯಾವ ರೀತಿ ಸಂಬಳ ಬರ್ತದೆ, ಅವರಿಗೆಲ್ಲ 2000 ರೂಪಾಯಿ ಸಿಗುವಂಥದ್ದು ಆಗ್ತದೆ. ಗಂಡನ ಹತ್ರ ಹೋಗುವ, ದುಡ್ಡು ಕೊಡಿ, ಕರೆಂಟ್ ಬಿಲ್ಲು ಕಟ್ಟಿ, ಎರಡು ಬರ್ಡನ್ ಹೋಗಿದೆ. ಅರಿ ಇಜ್ಜಿ, ಸಾಮಾನು ಇಜ್ಜಿ ಅಂತ ಇಲ್ಲ ಅಲ್ಲಿ ಹೇಳಲಿಕ್ಕಿಲ್ಲ. ಯಾಕಂದರೆ 2000 ರೂಪಾಯಿ ಬಂದರೆ ಮನೆಗೆ ಬೇಕಾಗುವಂಥ ಸಾಮಾನು ತರಲಿಕ್ಕೆ ಆಯಿತು. 15 ಕೆಜಿಗೆ 15 ಕೆಜಿ ಅಕ್ಕಿ ಕೊಟ್ಟು ಅಕ್ಕಿ ರಾಶಿ ರಾಶಿ ಬಿದ್ದಿದೆ ಅಂತ ಸುದ್ದಿ ಈಗ ಎಲ್ಲ ಅಲ್ಲ, ಅಲ್ಲಿ ಬೇಕಾದಷ್ಟು ಬಂದಿದೆ. ನಾನೇ ತಗೊಂಡು ಹೋಗ್ತೀನಿ. ಅದರಲ್ಲಿ ಪುಂಡಿ ಮತ್ತು ಈ ಬಾರದ ಬಾಳೆ ಎಳೆದು ಅಡ್ಡೆ ಮಟ್ಟಗಳು ಭಾರಿ ಚೆನ್ನಾಗಿ ಆಗ್ತದೆ. ಫಸ್ಟ್ ಕ್ಲಾಸ್ ನೀರು ದೋಸೆನೂ ಚೆನ್ನಾಗಿ ಆಗ್ತದೆ ಅದರಲ್ಲಿ. ಹಾಗೆ ಎಲ್ಲದಕ್ಕೂ ಉಪಯೋಗವಂತ ಸರ್ಕಾರ ಒಳ್ಳೆಯ ಯೋಜನೆಯನ್ನು ಕೊಟ್ಟಿದೆ. ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ಳೋದು ಒಂದೇ, ಅಶೋಕ್ ರೈಗೆ ನಿಮಗೆ 1 ವರ್ಷ 8 ತಿಂಗಳು ಶಾಸಕನಾಗಿ ಆಗಿದೆ. ಇನ್ನು 3 ವರ್ಷ 2-3 ತಿಂಗಳು ಅವಕಾಶ ಇದೆ. ಒಬ್ಬ ಶಾಸಕನ ನೆಲೆಯಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಬಹುದು, ಅದನ್ನೆಲ್ಲ ಎಷ್ಟು ಅಧಿಕಾರ ಚಲಾಯಿಸ್ಬೋದು, ಅದನ್ನು ಚಲಾಯಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ನೀವು ಸಹಕಾರ ಕೊಡಿ. ನನಗೆ ಪ್ರತಿ ಮನೆಗೆ ಹೋಗಿ ನಿಮ್ಮ ತೊಂದರೆ ಏನು ಅಂತ ಕೇಳಿ. ಯಾರೂ ಕೂಡ ಕರೆಂಟ್ ಇಲ್ಲದೆ ಇರಬಾರ್ದು, ಯಾರೂ ಕೂಡ ನಿವೇಶನ ಇಲ್ಲದೆ ಇರಬಾರ್ದು, ಯಾರೂ ಕೂಡ ಕುಡಿಲಿಕ್ಕೆ ನೀರಿಲ್ಲದೆ ಇರಬಾರ್ದು.